Hi hello welcome back to my YouTube channel. ಬರ್ರಿ ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ್ರಿ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಎಲ್ಲರೂ ಹೆಂಗದಿರಿ, ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳತ್ತೀನಿ. ನಾನು ಆರಾಮದೀನಿ ನೋಡ್ರಿ. ಸೊ ನೋಡ್ರಿ, ಇವಾಗ ಟೈಮ್ ಆಗಲೇ ಐದೂವರೆ ಆತ್ರಿ. ಇವಾಗ ಸ್ವಲ್ಪ ಚಹಾ ಮಾಡ್ಕೊಂಡೇನಿ ರೀ. ಚಹಾ ಮಾಡ್ಕೊಂಡು ಕುಡ್ದು ಮತ್ತು ರೊಟ್ಟಿನ ಕಂಟಿನ್ಯೂ ಮಾಡ್ತೇನೆ ರೀ. ಸಾನಿಯಾ ಅಲ್ಲಿ ಏನು ಹುಡ್ಕಾಕತ್ತಾಳ ನನಗೆ ಗೊತ್ತಿಲ್ಲ. ಏನು ಹುಡ್ಕಾಕತ್ತಿ?
ಆ
ಏನು ಹುಡ್ಕಾಕತ್ತಿ? ವಾಟ್ಗೆ ಎದಕ್ಕೆ?
ನಂದು ಕಪ್ಪಲ್ಲ.
ಅದ್ರಾಗ ಬುಟ್ಟ್ಯಾಗೈತ ನೋಡಿ, ಬೆಳಗ್ಗೆ ಚಹಾ ಕುಡ್ದಿದ್ದ ತಿಕ್ಕಿಟ್ಟಿದ್ದೆ, ಸಿಕ್ತಾನ? ನಿಂದೇನವ್ವ ಕಪ್ಪು ಟಾಕಿ ಇದ್ದಂಗೆ ಐತಲ್ಲ.
ನಿನಗೇನು ಗೊತ್ತು ಇದ್ರ ಮಮ್ಮಿ?
ಆಕಿ ಕಾಡ್ಸೋದಂದ್ರೆ ನನಗೆ ಭಾಳ ಇಷ್ಟ ರೀ.
ಮಮ್ಮಿ ಎಲ್ಲ ಚಾ ನೀನ ಹಾಕೊಂಡ್ ಕುಂತ್ಬಿಟ್ಟೇನ?
ಹಾಂ, ನೀ ಚಹಾ ತೊಂಬರಕೋಯ್ದೇನ?
ಮತ್ತಿಲ್ಲ ನಿನಗ
ಕೇಳಿದ್ರೆ ನಾ ಇಲ್ಲೇ ಹೇಳ್ತೀನಲ್ಲ, ಚಾ ಎಲ್ಲ ಇಲ್ಲೇ ಇದ್ವು ಅಡ್ಗೆದಾಗ ಅಂತೇಳಿ. ಅಕ್ಕ ನೀ ಏನ ಚಾ ಕೇಳಿ ಹಾಲು ಹಾಕೊಂಬಂದಿ ಅಲ್ಲ?
ಮತ್ತೇನ್ ಮಾಡ್ಬೇಕು?
ಚಾ ಮಾಡ್ಕೋಬೇಕಿಲ್ಲ ಕರೆ ಚಾನ, ಅದ್ರೊಳಗೆ ಹಾಲು ಹಾಕೊಂಡ್ ಕುಡಿಬೇಕ.
ಅಷ್ಟೆಲ್ಲ ಟೈಮ್ ಇಲ್ಲಿಗ.
ಹ್ಞೂ, ಮೂರು ಮಂದಿ ಕುಡಿಯೋಷ್ಟು ಹಾಲು ನೀನು ಒಬ್ಬಕ್ಕೆ ಕುಡಿತೀಯ?
ನೀ ಕಣ್ಗಿನ್ ಬಿಡಕ್ ಹೋಗ್ಬೇಡವ, ನಾ ಫಸ್ಟ್ ನೋಡಿ.
ಕರೆ ಚಾ ಮಾಡ್ಕೊಂಡ ನಾವು ಹಾಲು ಹಾಕೊಂಡ್ ಕುಡಿದ್ರೆ ಮೂರು ಮಂದಿ ಹಾಕೊಂಡ್ ಕುಡಿತಿದ್ವಿ ನಾವು ಅಷ್ಟ್ರಾಗ. ಇರ್ಲಿ ತಗೋ, ಇವತ್ತೊಂದು ದಿನ ಏನೋ ಪರ್ಮಿಷನ್ ಕೊಟ್ಟೀನಿ. Thank you Sania. ನಾನು ನೋಡ ಚಾ ಅಷ್ಟ ಕುಡಿಯಾಕತ್ತಿದ್ದೆ.
Welcome mummy.
ಕಾರಿನ ಮತ್ತೇನವು ಬಟರ್.
ಇದು ನಿನಗಲ್ಲ, ನನಗ.
ಹಾಂ ಹ್ಞೂ ನನಗೆ ಇಡ.
ನೀ ಬಾಳ ಇಡದಿವಾ ಮಮ್ಮಿ.
ಈಗ ನೋಡ್ರಿ, ನಾವು ಇಲ್ಲಿ ಜಾತ್ರೆ ಬಂದಿರಿ. ಯಾಕಂತ ಹೇಳಿದ್ರ ಈಗ ಕಾಯಿ ಹಣಕಾಯಿ ಮಾಡ್ಸಿರತ್ತ ಸಿದ್ದಪ್ಪಜ್ಜಗ ಅಂತಂದು ಹೇಳಿ ಈಗ ಫಸ್ಟ್ ಹಣಕಾಯಿ ಮಾಡ್ಸೊಂಬರಕ್ಕೆ ಹೋಗ್ತೀರಿ. ಆಮೇಲೆ ಬಂದು ಹುಡುಗರಿಗೆ ಏನಾರ ಸ್ವಲ್ಪ ಜಾತ್ರೆ ಒಳಗೆ ಕೊಡಿಸ್ತೀವ್ರಿ ಫಸ್ಟು.
ಸುಮನ, ಏನ ಬರಾಕತ್ ಮೂರ್ ದಿನ ಜಾತ್ರೆಗೆ.
ಹಾಂ ಹಾಂ ಮೂರು ದಿನ ಆತ್ರಿ. ಎರಡು ದಿನ ಅಂತ ಹಂಗೆ ಬಂದು ನೋಡ್ಕೊಂಡು ಹೋದ್ವಿ.
ಹ್ಮ್
ಇವತ್ತು ಏ ಇಲ್ಲ ಇಲ್ಲ, ಇವತ್ತು ಫಸ್ಟ್ ಸಿದ್ದಪ್ಪಜ್ಜ ಹಣಕಾಯಿ ಮಾಡ್ಸೋದ.
ಇವತ್ತು ನೋಡಂಗಿಲ್ಲ, ಇವತ್ತು ಪಾನಿಪುರಿ ಶಿವಪುರಿ ತಿನ್ನೋದು ಇವತ್ತು.
ಹ್ಞೂ
ಇಲ್ಲಿ ನೋಡ್ರಿ, ನಾವು ಕಾಯಿ ಊದಿನ ಕಡ್ಡಿ ಅದನ್ನೆಲ್ಲ ತಗೊಂಡು ಗುಡಿಗೆ ಬಂದೇವ್ರಿ. ಇಲ್ಲಿ ಕಾಯಿ ಅಂತ ಓಡಿಸ್ಕೊಂಡೇವಿ. ಏನ್ ಮ್ಯಾಗೆ ಪುಪ್ಪು?
ಹ್ಮ್ ಹೂ ಬಂದೈತ್ ನೋಡ್ ಸಾನೆ.
ಹೂ ಬಂದೈತ್ ನೋಡ್ ಸ್ವಾಮಿ. ಹೂ ಏನದ? ಇಲ್ಲಿ ನೋಡ್ರಿ, ಈಗ ಊದಿನ ಕಡ್ಡಿ ಅದನ್ನೆಲ್ಲ ಹಚ್ಕೊಳಕತ್ತಾಳ, ತೆಂಗಿನಕಾಯಿ ಅದನ್ನೆಲ್ಲ ಒಡಿಸ್ಕೊಂಡ್ ಬಂದ್ ಇಲ್ಲಿ ಗುಡಿ ಒಳಗ್ ಬಂದೆ ನೋಡ್ರಿ ನಾವು ಕಾಯಿ ಅದನ್ನೆಲ್ಲ ಕೊಡಾಕ. ಡೆಕೋರೇಷನ್ ನೋಡ್ರಿ ಎಷ್ಟು ಮಸ್ತ್ ಮಾಡ್ಯಾರ. ಗುಡಿಗಂತೂ ಹೋಗಿ ಕಾಯಿ ಅದನ್ನೆಲ್ಲ ಮಾಡಿಸ್ಕೊಂಡ್ ಬಂದಿವ್ರಿ. ಈಗ ಚಪ್ಪಲಿ ಹಾಕೊಂಡ್ ಹೋಗ್ತೀರಿ ಮತ್ತೆ ಮುಂದೆ ಜಾತ್ರೆ ಒಳಗ.
ಇಲ್ಲಿ ನೋಡ್ರಪ್ಪ, ಈಗ ಬ್ರೇಕ್ ಡ್ಯಾನ್ಸ್ ಕಡೆ ಎಷ್ಟು ಗದ್ದಲ ಐತ್ರಿಪ್ಪ ಅಂತ ಹೇಳಿದ್ರ ನೋಡ್ರಲ್ಲಿ ಸ್ಟಾರ್ಟ್ ಆಗೈತೆ ಆಲ್ರೆಡಿ. ಎಲ್ಲಾರು ನೋಡಕ್ ನಿಂತ್ಕೊಂಡಾರ್ರಿ. ಅದ ಇಲ್ಲೆಲ್ಲ ಸ್ನ್ಯಾಕ್ಸ್ ರೀ.
ಸುಮನ, ನಿಮ್ ಜಾತ್ರೆ ಏನ ಬರೀ ಎರ್ಪಿನ ಪಿನ್ನ ಇವ ಏನ?
ಮತ್ ಇವರಿಪ್ಪ ಇವ ಜಾತ್ರೆ ರೀ.
ಹೌದಾ?
ಇದೇನಿದೆ?
ಬೌ ಬೌ
ಬೌ ತಮ್ಮನ್ನ ಮುಟ್ಬೇಡ, ಬೌ ಅಂತ ಅದ, ಮತ್ತೆ ಕಟ್ತೈತದ. ಹಾಂ, ತಲೆ ಹಾಕೋದೇನ ಅದು? ಹೆಂಗಂತೀವಿ? ದಸ್ ದಸ್ ಗುದ್ದು ಅಂತೆ
ನೀವು ಹತ್ತು ರೂಪಾಯಿ ಒಂದ್ರಿ.
ಸಟ್ಟಿಗೆ
ಹ್ಮ್ ಇದ್ ಹತ್ತು ಇದ್ ಹತ್ತು
ಚಲೋ ಅಲ್ಲ ಮತ್ತೆ ತಗೋರಿ. ಈಗ ನೋಡ್ರಿ, ಸಾನ್ಯಾಂದ ಅವ್ರ ಮಮ್ಮಿದ ಜಗಳ ಆತೆ. ಈಗ ಒಂದು ತಾಸು ಮಟ್ಟ ಮಾತಾಡಂಗಿಲ್ಲ ರೀ ಅವ್ರೆ. ಅಲ್ಲ ಸಾನ್ಯಾ? ಹಾಂ ಸುಮ್ಮನೆ ಇಬ್ಬರದು ಫಟಿ ಆಗೈತೇನೆ? ಹಾಂ, ಏ ದೊಡ್ಡದಾಗೈತೆ ಲಪಡ.
ದೊಡ್ಡದಾಗೈತಿ. ನನ್ನ ಕರಿಬೇಕಲ್ಲ ಫೋನ್ ಹಚ್ಚಿ.
ಸುಲ್ತಾನ, ಇಲ್ಲಿ ನೋಡಿ ಹೆಂಗದಾವು ಜುಮ್ಕೆ ಬೆಂಡವಾಲಿ ಅಂಗಡಿ. ಒಂದು ಎರಡು ಮೂರು ನಾಲ್ಕು, ಇಲ್ಲೇ ಕಡಿಮೆ ಕಡಿಮೆ ಅಂದ್ರೆ ಹತ್ತು ಅಂಗಡಿ ಅದಾವ ನೋಡಿ ಇಲ್ಲೇ. ಹಾಂ ಸುಮ್ಮನೆ ಹೆಂಗಂತೀವು? ನೂರು ರೂಪಾಯಿ ಅಂತ. ಸುಮ್ಮನೆ ಜಾತ್ರೆಗೆ ಬಂದ ಮ್ಯಾಗ ಚುರ್ಮರಿ ತಿನ್ಬೇಕು ಅಲ್ಲ? ಹಾಂ, ಖಾರ ಚುರ್ಮರಿ ನೋಡ್ರಿ ಇಲ್ಲಿ ಹೆಂಗೆ ಕಟ್ಟಾರ ಎಲ್ಲ ಪಾಕೆಟ್ ಒಳಗೆ ಖಾರ ಚುರ್ಮರಿ, ಶೇಂಗಾ, ಘಾಟೆ, ವಟಾಣಿ, ಚಕಲಿ, ಆಮ್ಯಾಗ ಬೆಂಡು, ಬೆತ್ತಾಸ, ಚುಮ್ಮರಿ ಮಾತ್ರ ಸೂಪರ್ ಅದ ನೋಡ್ರಿ ಅವು. ಮಸ್ತ್ ಚುಮ್ಮರಿ.
ಬೆಳಗಾವ್ ಚುಮ್ಮರಿ ಅವು.
ಹಾಂ, ಬೆಳಗಾಂ ಚುಮ್ಮರಿ. ಸುಮ್ಮನೆ ನೀ ತಗೊಳತ್ತಿದ್ದ ಕಡಿಮೆ, ತಿನ್ನಾಕತ್ತಿದ್ದ ಹೆಚ್ಚಿಗೆ.
ಹಿಂಗ ತಿಂದ್ರ ಟೇಸ್ಟ್ ಬಾಳ ಇರ್ತಾವ.
ಇಲ್ಲಿ ತಮ್ಮನ ತಿನ್ನಾಕತ್ತಾಳ, ನೀ ತಿನ್ನಾಕತ್ತಿ, ಅಲ್ಲಿ ಸಾನ್ಯಾ ಕೈ ಹಾಕತ್ತಾಳ ನಗರಕ್ಕೆ. ಏನು ಜಿಲೇಬಿ ಏನು ಲಾಲಿಪಾಪ್? ನೋಡ್ರಿ, ಲಾಲಿಪಾಪ್ ಅದ ನೋಡ್ರಿ ಇಲ್ಲಿ. ಸುಮ್ಮನೆ ನಾ ಅದಂತೇನೆ, ತಮ್ಮನ್ನ ಯಾಕೆ ಸುಮ್ಕದ ಅಂತ ನಾನು.
ನೋಡ್ರಿ ಒಳಗ ಏನ್ ತಗೊಂಬ
ಅಲ್ಲ, ಎಷ್ಟೊತ್ತು ಮಟ್ಟ ಸೈಲೆಂಟ್ ಇದ್ದಕ್ಕಿ, ಈಗ ವೈಲೆಂಟ್ ಅದ್ಲಕ್ಕಿ. ಹಾಂ, ಲಾಲಿಪಾಪ್. ಸುಮ್ಮನೆ ಆತನ ತಮ್ಮನ ಶಾಪಿಂಗ್, ತಮ್ಮನ ಶಾಪಿಂಗ್ ಹೊತ್ತು ಮುಗಿಯಂಗಿಲ್ಲ. ಸುಮ್ಮನೆ ನಾವು ತಿರುಗಿದ್ವಿ ತಿರುಗಿದ್ವಿ, ಅಲ್ಲಿ ನೋಡಿದ್ವಿ, ಎಲ್ಲಿರಲಿಲ್ಲ ಬಳಿ ಅಂಗಡಿ, ಕಡೆಗೂ ಸಿಕ್ತೆ. ಹಾಂ,
ಈತ ನೋಡ್ರಿ ನೀವು, ನಿಮ್ಗೆ ಯಾವ ಬೇಕು ನೋಡ್ರಿ ಹಾಕೋರಿ.
ಈಗ ಯಾರಿಗಿವು?
ಚಾಚಿಗೆ ಹಾಕ್ಸಂತೇನ್ರಿ.
ಹೌದಾ? ಹ್ಞೂ, ಹೌದಾ
ಮನೆಗೆ ಒಬ್ಬ ಮಗಳ್ರಿ, ಜಾತ್ರೆಗ ಮಗಳಿಗೆ ಹಾಕಸ್ಬೇಕು ಬಳಿ.
ಹೌದಾ.
ಹಬ್ಬ ಬ್ಯಾರೆ ಅದ, ಇದು ಜಾತ್ರೆ ಬಳಿ
ಹಬ್ಬದಾಗ ಮತ್ತು ಅಂದ್ರೆ ಏನು ಗೊತ್ತ, ನಮ್ಮ ಆಶಾ ಅಂದೆ ಚಲೋ ಬೇಕಂತಾಳೆ. ಹಬ್ಬದಾಗ ಬಂಗಾರದ ಬೇಡ್ತಾಳೋ ಏನು ಬೇಡ್ತಾಳೋ ಗೊತ್ತಿಲ್ಲ.
ಈಗ ಜಾತ್ರೆ ಇಟ್ಕೋರಿ.
ಈಗ ಸಮಾಧಾನಕರ ಬಹುಮಾನ ಇದೆ.
ನೋಡ್ರಿ, ಈಗ ನಾವು ಚಾಚಿಗೆ ಬಳಿ ಇಡ್ಸಿದ್ವಿ. ಹೋಗನ್ರಿ.
ಚಂದದ ಬಳಿ.
ಚಂದ ಅಲ್ರಿ, ಮಸ್ತ್ ಅದಾವಲ್ರಿ. ಹ್ಮ್ ನಡ್ರಿ. ಈಗ ನೋಡ್ರಪ್ಪ, ಅಲ್ಲಂತೂ ಸಿಕ್ಕಾಪಟ್ಟೆ ಗದ್ಲತ್ರಿ. ಈಗ ನಾವ್ ಇಲ್ಲಿ ಮೈಲಾರಜ್ಜ ಗುಡಿ ಕಡೆ ಬಂದೀವ್ರಿ. ಇಲ್ಲೇ ಹಚ್ಚಾರ ಅಂಗಡಿನ ನೋಡ್ರಿ. ಇಲ್ಲೇ ಕ್ಲಿಪ್ ಗ್ಲಿಪ್ ಎಲ್ಲ ಮಸ್ತ್ ಅದಾವ್ರಿ. ಇಲ್ಲೇ ಚಾಚಿಯರ್ ಏನೋ ತಗೊಳಕತ್ತಾರ. ಏನ್ ನೋಡಿದ್ರೆ
ನೋಡಿ ನೋಡಿ, ಬೇಡ.
ಅಲ್ಲಿ ತಗೊಳಣ ಬಾ. ಕಿತ್ಲಾ ಆಕೆ ಕಿತ್ಲಾ?
ಕಿತ್ಲ ನಾವೇ ಮೇ ಫ್ರಿಜ್.
ಹಾ. ಅದ ಫ್ರಿಜ್ಜ ಹಾಳಾಗಿಂದ್ರ ತೆಗದ್ಲ ಆಕೆ.
ಹಾ, ಮತ್ತೆ ಹಿಡ್ದಿರಿ ಇಲ್ಲಿಗೆ ಸ್ವಿಚ್ ಆನ್ ಮಾಡಿ.
ಹಂಗಂದೆ ಹಂಗ ತಗೋ ಹೋಗಮಂದ ಜ್ಯೂಸ್ ತಗೊಂಡ್ ಹೋಗೋಣ.
ಹಾ, ಮತ್ತೆ ಹಾ, ಜ್ಯೂಸ್ ಹೆಸ್ರನ್ನ ಕುಂದ್ರತೈತಿ.
ಹ್ಞೂ ತಮ್ಮನ ಹೋಗಮಂದ ಜ್ಯೂಸ್ ತಗೊಂಡ್ ಹೋಗೋಣ.
ತಮ್ಮನಾಯ್.
ಆಕೆ ನೋಡು ಮಾಮ.
ಸುಮನ್ ಪಗಡ ಕಡೆ ಅಮ್ಮ ಸುಮನ್.
ನೀರ್ ಕುಡಿತೀಯ ಮಾಮಿ?
ಹಾ, ಪಗಡ.
ಮತ್ತ ಅಲ್ರಿ, ಮನ್ಯಾಗೆ ಒಬ್ಬಾಕಿ ಹೆಣ್ಮಗಳ್ರಿಪ್ಪ. ಈಗ ಊರಾಗಿದ್ವು ಅಂದ್ರ ಕರೆ ಕಳ್ಸಿ ಹಿಡ್ದಿರ್ತೀವಿ ಇಲ್ರಿ? ಏನ್ ಬಾ ಹೌದಿಲ್ರಿ?
ಸುಮನ, ಇದು ಮಾತು ಕರೆಕ್ಟ್ ಅಂತೀನಿ ನೀನು. ಇದು ಮಾತು ಹೌದೌದು.
ಊರಾಗ ಕಟ್ನೂರಾಗಿದ್ರ ಕರೆ ಕಳ್ಸಿ ಹಿಡಿಸ್ತಿದ್ದೀರಪ್ಪ.
ಇಲ್ಲ.
ಏನ್ ಇಲ್ಲೇ ಅದಾರ ಅಂತೇಳಿ ಏನ್ ಹಾಲ್ ತಗೋರಿ.
ನಾ ಬಚ್ಚಾರ ಉಳ್ಸಾಕತ್ತಂತ ತಗೋ ಸುಮನ್ ನೀನು.
ಹೌದಿಲ್ರಿ? ಅವ ಚಲೋ ಅದಲ್ರಿ?
ಚಂದ ಅದ ಬೇ.
ಚಂದ ಅಲ್ರಿ ಬಳಿ?
ಬಳಿ ಚಂದ ಅದಾವ.
ಹ್ಞೂ ಹ್ಞೂ ಎಲ್ಲಿ ಹಿಡ್ಕಂದ್ರಿ?
ನಾನು ನಿನ್ನೆ ಇಲ್ಲೇ ಇಟ್ಕೊಂಡಿವ ಬಳಿನ.
ಮಮ್ಮಿ.
ಇಲ್ಲೇ ಮೊನ್ನೆ ಇಡಿಸ್ಕೊಂಡಿದ್ ಬಳಿ ಮುಂಗೈಗೆ ಬೀಳಾಕತ್ತಿದ್ವು.
ಹೌದನ್ರಿ?
ಅವನ್ ತೆಗೆದು ಇಲ್ಲಿ ಇಡ್ಸ್ಕೊಂಡೆ.
ಹ್ಞೂ ಅವು ಯಾರ್ರಿ?
ಇವು ತಮ್ಮನಾಗ ಒಂದು, ಶಿಮ್ಮಗ್ ಒಂದು, ಆ ಊರಾಗಿನ ಯಾಸ್ಮಿನಿಗೆ ಒಂದು.
ಹಾಂ. ಹೌದನ್ರಿ? ಅಷ್ಟೊಂದ್ರ ಅರ್ಜ ನೀವೇನು ತೊಗೊಂಬಂದ್ರಿ?
ಹ್ಮ್.
ನಿನ್ನೆ ತಗೊಂತ.
ಅದನ್ನ ತೊಗೊಂಬಂದು ನೀನು ತೊಗೊಂಬಿದ್ದೇನ?
ಸರ ಪರಸ್ನಾಗ
ಹಕ್ಕ ಕಿರೀಟ.
ಡೈರೆಕ್ಟ್ ಉಳಿಯಂಗಿಲ್ಲ. ಕಿವಿಗೆ सौ रुपये को. तीन. हाँ, तीन. अಯ್ಯ, अच्छा तो
हाँ, ये हार.
ಅಮ್ಮ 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 ತೋಡ್ರ ಅಂತಾರ ನೋಡ್ರ ಈಗ.
एक एक रेट पचास है. नहीं मैं एक रेट पचास है. वैसे एक जोड़ी काना में लेकर देना था.
मैं ब्लैक इतने
किसे? सिम इसे. यास्मीन को ये बड़े बड़े होते हैं मावा.
इतने बड़े बड़े माँ, इतने बड़े बड़े अच्छे लगते नहीं मौसी.
वो मूत्र पेशाब करता था ना.
उन्हें मेरा ही घर में मैं देने लगे.
ನೋಡಿ, ಅಷ್ಟೇ ಅಷ್ಟೇ.
ಅರ್ಜ ನೋಡ್ದೆ.
सुल्तान ले उसे दे.
ಅಪ್ಪ ಜಂಪಿಂಗ್ ಜಂಪ ಆಡ್ ಬಂದ್ರನ? ಆ ಬರ್ತೈತ್ ಬಿಡ, ನಾನು ಕರೆದ್ರ.
ಬರ್ತಿದ್ದೀರಾ? ಮತ್ ಕರೆದ್ರೆ ಬರ್ಲಿಲ್ಲ ನೀವು.
ಎಲ್ಲಿ ಕರೆದ್ರಿ? ಎಲ್ಲಿ ಕರೆದ್ರ? ಕರೆದಿಲ್ಲ ನೀವು.
ಹೊಳ್ಳಿ ಹೊಳ್ಳಿ ಬರಾತ್ತೀರಿ ನೀವು.
ಜಂಪಿಂಗ್ ಜಪಾಂಕ ಏನ್ ತಗೊಂಬಂದ್ರಿ?
मम्मी ले इसे बंगने
ನೋಡ್ರಿ, ದುರ್ಗಾ ಜಾತ್ರೆ ಜೋರ್ ಐತಿ, ಆಮೇಲೆ ತರ್ಲಿತ್ತು ಹೌದಿಲ್ರಿ?
ಎಲ್ರಿ?
क्या हुआ?
ಎಲ್ಲಮ್ಮ?
ए सालिया,
ಸಾಲೆಯ ಸಾಲೆ ಏನ್ ತಗೊಂಬಂದೆ?
अच्छा नहीं खाना नहीं वो
ಎಪ್ಪತ್ತು ಕೊಟ್ಟು ತಗೊಂಡ್
ಆಡ್ ಬಂದೆ ಏನು ಓಡ್ ಬಂದೆ?
ಸಾಲಿಯಾ.
ब्रेड साढ़े चाची
ये दोनों को ये मेरा नहीं है।
क्या
ये अच्छा अच्छा दे थोड़ा
ಏ,
ಎಲ್ರಿ?
सा
ಈಗ ಐವತ್ತು ರೂಪಾಯಿ ಇದ್ವಲ್ರಿಪ್ಪ.
ಹ್ಞೂ
कौन चोरी हुआ ये बुला अंदर है।
ಯಾರಿಗ್ರಿ?
ಅವ್ರ ಗೆಳತಿ.
ಐವತ್ತು ರೂಪಾಯಿ ಹಚ್ಚಿದ್ರು ನೋಡ್ರಿ ಅವನ.
ಬಾಳಕ್ ಬಾಮ
ಇವತ್ತು ಮತ್ತೆ ಏರ್ಸಿದ್ರೇನ್ರಿ ರೇಟ್?
ಬಾ.
ಇಲ್ಲ, ಐವತ್ತು ರೂಪಾಯಿ ಕೇಳಿದ್ವಿ ನಾವು.
ನಮ್ ಚಾಚಾ ಐತಲ್ಲ, ಜಾತ್ರೆ ಒಳಗೆ ಏನೇನ್ ಆಡ್ತಾರ ನಿಮ್ಗೆ ಗೊತ್ತಾ?
ಹ್ಞೂ
ಸಣ್ಣ ಹುಡುಗರು ಆಟಕ್ಕೆ ಸಾಮಾನ್ ಬಂದಿರ್ತಾವಲ್ಲ.
ಕಾರ್ ಕಾರ್ ಗಾಡಿ ಕಾರ್ ಗಾಡಿ ಹ್ಞೂ ಮತ್ತೆ ಅದ್ರದ್ದೆಲ್ಲ ಪಾರ್ಟಿ ಸಾಲೆ ನಾಳಿಂದ ಎಂಜಾಯ್.
ಕಾರ್ ಹಂಗಂದ್ರೆ ಆಡ್ತಾನ ಅದೇ.
ಎಲ್ಲ ಸಾಲೆ ಅಂದದ ಖರ್ಚು. ನಾಳೆ ಚಾಚಾ ಜಲ್ದಿ ಕಳಿಸ್ತಾವ ನಿಮ್ಮ ಮನೆ ಕಡೆಗೆ, ಅಲ್ಲಿಂದ ಕರ್ಕೊಂಡ್ ಹೋಗ್ಬಿಡ.
ನಮ್ ಚಾಚಾ ನಾವೆಲ್ಲ ನಮ್ ಚಾಚಾ ಆಡಿಸ್ತಾನ.
ಏ ಆಡಸ್ರಂಗ ಮಾಡಬಾರ್ದು, ಮಕ್ಳು ಆಡಿಸ್ಬೇಕ. ವರ್ಷ ವರ್ಷ ನಾವು ಕೊಡ್ಸೋದು ಇರ್ತೈತೆ. ಏ ಏನಾತ್ರಿ ಅದ? ಅಷ್ಟೊಂದು ನಿಂತ್ರಿ ನೋಡಿ ನೀವು ಅದನ್ನ ನೋಡ್ಕೊಂತ, ಅದನ್ನ ನೋಡಿ ತಗೊಂಬಂದಿಲ್ರಿ. ಹೋದ ವರ್ಷ ಏನ್ ಮಾಡಿದ್ರಿ? ಪಿರ್ಕಿದ್ದಿದ್ದಿಲ್ಲ.
ನಮ್ಮ ನಮ್ಮ ಆಶಾಂದ ಸ್ಪೆಷಲ್ ಇರ್ತ ಅದು. ಒಂದು ತಾಸು ಗಟ್ಟಲೆ ನೋಡೋದು, ಒಂದು ಏನಾರ ಹೋಗಿತ್ತು ತರೋದು.
ಅಯ್ಯೋ ಎತ್ತರ ಪತ್ರ ಐತಲ್ರಿ ಅದು.
ಇಲ್ಲೇ ಇಲ್ಲ ನೋಡೋದು.
ಇಲ್ಲಿ ಬಿಡ್ರಿ, ಹಿಂದ್ ಹೋಗೈತ, ಏನ್ ಕಾಣಂಗಿಲ್ರಿ ಹೋಲತ್ಲ ಒಂದ್. ಅಮ್ಮ ಓಕೆ ತಗೋರಿಪ್ಪ ನಾವು. ಹಾ ಹೋಗಿ ಬರ್ತೇವ್ರಿ, ಮತ್ ನಾಳೆ ಬರ್ತೀವ್ರಿ.
ಏ
ಜಾತ್ರೆ ಮುಗಿಯೋ ಮಟ ಹೋಗಿ ಅನ್ನಂಗಿಲ್ರಿ, ಬರ್ತೀರಿ ನಾಳೆ ಮತ್ತ.
ನಡಿ ಸುಮನ್ ಕದ್ದು ನಡ್ರಿ ಚಾಚಾ ನಡಿ.
ಹಾ ಅಯ್ಯ ಪಾಪ ಎಷ್ಟು ಕೆಲಸ ಮಾಡಿ ಬಂದ ಹೌದ್ರಿ. ಹೌದಾ? ನಾವು ಬರಕ್ ಆಗಲಿಲ್ವಾ, ನಾವು ವಿಡಿಯೋ ಮಾಡಾಕತ್ತಿದ್ವಿ.
काम कर बात तुझे मैं
ಹ್ಞೂ ಹಾಂ ಹಾಂ ಆ ಬಾ, ನೀವು ಬರಲ್ಲ ಲೇಟ್ ಅನ್ನ? ನೀವು ಬರಲ್ಲ ಲೇಟನ?
क्या नहीं भी बंद कर।
ಹ್ಞೂ
ಯಾವ?
ಆ ಬಾ, ಬರ್ತದ ನಾವು. ಹಾಂ ರೊಟ್ಟಿ ಮಾಡೋ ಕುಂತೇನ? ಏ ಅಡ್ಗೆ ಮಾ ಏ ಬೇಡ, ಅಡ್ಗೆ ಮಾಡಿ ಬಂದೇವು ನಾವು, ಅಡ್ಗೆ ಮಾಡಿ ಬಂದೇವು. ಹ್ಞೂ ಇಲ್ಲ ಓಕೆ, ಹೋಗೋ ಮಟ ಅಂದ್ರೆ ಒಂಬತ್ತುವರೆ ಆಕತ್ತೆ. ಹ್ಞೂ Tamanna good morning.
Very good morning mummy.
ಏನು ಓದ್ಕೊಳ್ಳೋದಾತ?
ಓದ್ಕೊಳ್ಳೋದಾತಿ, ಇನ್ನು ಅರ್ಧ ಐತಿ, ಮಾಡ್ತೀನಿ ಮಮ್ಮಿ. ನೋಡಿಲ್ಲಿ
ಹ್ಞೂ
ಮಮ್ಮಿ, ಇದು ಫ್ರಿಜ್ ತೆಗ್ಯಾಕ ಬರ್ತೈತಿ ನೋಡಿಲ್ಲ. ಇದು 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 ಬದ್ನಿಕಾಯಿ.
ನೀ ಎಲ್ಲ ತಗೊಳ್ಳೋದು ವೇಸ್ಟ್ ನೋಡವು.
ಮಮ್ಮಿ ಎದಕ್ ಮಮ್ಮಿ ಪಾಪನ ಮತ್ತೆ ನಾನು ಆಡ್ಬೇಕಲ್ಲ ಮಮ್ಮಿ.
ಹ್ಞೂ ಆಡಕ್ಕೆ ಸಣ್ಣಕ್ಕೆ ನೀನು.
ಅಯ್ಯೋ ಮಮ್ಮಿ, ಮತ್ತೆ ನನಗೆ ಬರ್ತೈತಿ, ನಮ್ಗೆ ಆಡ್ಬೇಕಾಗಿತ್ತಲ್ಲ ಬಿಡು ಅಂತಂದು.
ಹ್ಞೂ
ಇದು ನಳ ಇಲ್ಲ, ಇದು ಹಿಂಗೆ ನೀರು ಹಾಕಿ, ಇದು ನೀರು ಹಾಕಿ ಇಲ್ಲಿ ಬೀಳ್ತಾವ ಅದು ನೀರು.
ಹ್ಞೂ ಹ್ಞೂ
ಹಿಂಗೆಲ್ಲ ಚಾಲು ಮಾಡಿ ಇದು ಮಾಡ್ಬೇಕು. ಇದು ಇದು ಬದ್ನಿಕಾಯಿ ತರಕಾರಿ.
ತರಕಾರಿ ಅವು. ಅದು ಬದ್ನೆಕಾಯಿ, ಇದು ಉಳ್ಳಾಗಡ್ಡೆ ಇದು ಏನು
ಇದು ಇದು ಇದು
ಇವು ಸ್ಟ್ರಾಬೆರಿ ಇವು.
ಸ್ಟ್ರಾಬೆರಿ. ಮಮ್ಮಿ ಒಂದು ಇದು ಮಾಡ್ತೇನೆ ನೋಡಿ ನಾನಿದು. ಆ ಮಂತ ಚೂ ಮಂತ ಡಿಶ್ ಟನ್ ಟಡನ್ ಟನ್ ಟಡನ್.
ಹ್ಞೂ ಡಬಲ್ ಡೋರ್ ಫ್ರಿಜ್. ಹ್ಞೂ ಚಲೋ ಐತೆ ಬಿಡು ಫ್ರಿಜ್.
ಮಮ್ಮಿ ಕಾಯಿಪಲ್ಲೆ ಬೇಕನ್ನೀಗ ಇದ್ರೊಳಗೆ ಇಟ್ಟು ಬಿಡು.
ಹ್ಞೂ. ಬೇಡವಾ ತಡಿ, ಆಮೇಲೆ ಸೊ ಇದನ್ನು ವಯರ್ ಕಲೆಕ್ಷನ್ ಮಾಡ್ಯಾನ ಮಾಡೋಣಂತ. ಹೆಂಗಿದ್ರು ಫ್ರಿಜ್ ನಮಗೂ ಬೇಕಾಕತೆ, ಇದು ತೊಗೊಂಡ್ರೆ ಚಲೋ ಮಾಡಿದೆ.
ಇದು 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 ಓನರ್ ಓನರ್ ಓನ ಹ್ಮ್
ಓನರ್ ಓವನ್ ಅದ ನಸನಪ್ಪರ ಮನ್ಯಾಗ ಐತಲ್ಲ, ಅಡ್ಗೆ ಬಿಸಿ ಮಾಡೋದು, ಪಿಜ್ಜಾ ಅದು ಮಾಡೋದು.
ಇದು ಪಿಜ್ಜಾ ಹಿಂಗೆ ಒತ್ತಿಕ್ಕಿ ಇದು ಮಾಡಿಬಿಡೋದು.
ಹ್ಞೂ
ಇಷ್ಟು ಬಂದವು.
ಹ್ಞೂ ಹ್ಞೂ ಆಮೇಲೆ ಇಲ್ಲಿ ಸಾನಿಯಾ ದೀದಿ ತೊಗೊಂಡಾಳ ಇವನ್ನ.
ಪೇಪರ್ ಬಿಸ್ಕಿಟ್.
ಆಮೇಲೆ ಇವೆರಡು ಕ್ಲಿಪ್ ಸೆಟ್ ಹತ್ತು ರೂಪಾಯಿಗೆ ಒಂದು. ಆಮೇಲೆ ಇದು ಒಂದು, ಇದು ಪುಪ್ಪು ಕೊಡ್ಸಲ್ಲ ನೀನು ಮೊನ್ನೆ ಬಳೆ ಕೊಡ್ಸಿದ್ರ.
ಮಮ್ಮಿ ಇದು ಇದ್ರ ಇದು ಪಪ್ಪು ಕೊಡ್ಸಿದ್ರ ಇದು ಅಮ್ಮ ನೋಡ್ದಕ್ಕೆ.
ಹ್ಞೂ ಸರ ಬಳೆ. ಹ್ಞೂ ಆಮೇಲೆ ಇದನ್ನೊಂದು ಎಷ್ಟು ತೊಗೊಂಬಂದಿ ನೋಡ್ರಪ್ಪ ನಿನ್ನ ಜಾತ್ರೆಗ.
ಸುಮ್ಮನೆ ನೋಡಿದ ಅಮ್ಮನ ಮಕ್ಕ ನಾನಿನ್ನ ಬಿಡ್ಲಾರಿ ಪಿಕ್ಚರ್ನಾಗ ಅನಂತ್ನಾಗ ಆಗಳ ಆಕಿ.
ಹಾಂ ಅಮ್ಮ ಅಮ್ಮ ಜುಟ್ಟು ಯಾರು ಹಾಕ್ಯಾರ?
ಮಮ್ಮಿ
ನಿಮ್ಮ ಮಮ್ಮಿದಲ್ಲಿ?
ಕ್ಯಾಮ ಅನಂತ್ನಾಗ.
ಅಮ್ಮ ನಾನು ಇದು ಇದ್ರ ಜೋಡಿ ಹಾಕೊಂತೇನೆ ರಂಜಾನ್ ಬಂತಂದ್ರೆ.
ಹ್ಞೂ ಹ್ಞೂ ಆತ.
ದೇಖ
ಆಮೇಲೆ ಇವು ಕಾಯಿ ಒಡ್ಸಿದ್ವು, ಇವನ್ ಬಿಸ್ಲಿಗೆ ಇಡು ತಮ್ಮನ.
ये फ्रिज खेलने का।
ಹ್ಞೂ ಅಯ್ಯ ಅಯ್ಯ ಅಂಬ ಅಂಬ ಕೇಳ್ರಿ. ಈ ಈಗ ನೋಡಿ ಪಾಪ ಎಷ್ಟು ಹೆದರ್ತಾಳ ಈಕೆ ಪಾಪ. ಅಯ್ಯ
ಲೇ ಹಂಬ ಈರಮ್ ಕುಲೇಕ್ ಜಾವ್.
ಒಂದೇ ಕೊನೆ ಸೋನದೇಕ. ಅಯ್ಯ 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 ಎದಕ್ಕೆ ಈಗಿದು ಮಸ್ಕ ಆ ಸಾನಿಯ? ಈಕೆ ನೋಡಿ ಅಲ್ಲೇ ಪುಗ್ಗ ಕೊಟ್ಟ, ಇದು ಉಪ್ಪ ಕೊಟ್ಟ ಹಿಂಗೆ ಹಿಂಗೆ ಮಾಡಕತ್ತಾಳ.
ನನಗೆ ಯಾರು ಹುಡುಕ್ತಾರ, ನನ್ಗೆ ಯಾರು ಮುಟ್ತಾರ ಅವ್ರು.
ಸಾನಿಯಾ ಬೀಳ್ದಾರ ಅವ್ರ. ಅಮ್ಮ सोना अच्छी है ये? क्यों है माँ?
Super
क्यों है सुपर फिर क्यों है माँ?
super.
Super. हम्म खाओ खाओ माँ.
ಮಮ್ಮಿ ಬೆಳಗ್ ಬೆಳಗ್ ನಾಷ್ಟಕ್ಕೆ ಡೈರೆಕ್ಟ್ ರೊಟ್ಟಿನ
ಓ ರೊಟ್ಟಿನ ಮಾಡತ್ತೀನಿ ಬಿಡವ್ವ.
ಮತ್ತೆ ಅಲ್ಲಿ ಎರಡು ಸ ಎರಡು ಸತ ಮಾಡ್ಕೊಂಡು ಕುದ್ರೋದಂತೇನು?
ಹಾಂ ದಿನ
ಹೌದ್ ತಗೋ, ಗೊತ್ತಿಲ್ಲ ನನಗೆ.
ಹೌದು. ಮತ್ತೆ ಮತ್ತೆ ನಾಷ್ಟ ಮಾಡ್ಬೇಕು, ಮತ್ತೆ ಅಡುಗೆ ಮಾಡ್ಬೇಕು.
ಅದಕ್ಕೆ ನೀ
ಹಂಗಂತೇನು ದಿನ ರೊಟ್ಟಿ ಮಾಡಂಗಿಲ್ಲ. ಉಪ್ಪಿಟ್ಟು ಅವಲಕ್ಕಿ ಎಲ್ಲ ತಿಂದು ತಿಂದು ರಗಡಾಗೈತೆ.
ಮೂರು ದಿನ ಅಷ್ಟಾಗಿ ಕಂಟಿನ್ಯೂ ರೊಟ್ಟಿ ಮಾಡಾಕತ್ತ ಅಷ್ಟ.
ಹ್ಞೂ
ಅವೆರಡು ಒಂದೆರಡು ಜೋಡ್ ಅರ್ಬಿ ಇಲ್ಲ ಒಗ್ಯಾಕ ಹಂಗೆ ಹೆಂಗೆ ಮಾಡಾತಿ ನೋಡಿ, ನೀ ಜಗಳ ಮಾಡ್ದಾಗ ಮಾಡಾತಿ.
ಎರಡು ನಂತರ ಮತ್ತೆ ನಾಲ್ಕು ಹಾಕೋ ಬಿಟ್ಟು ಬಂದ್ರೆ ಅವು ಸೊ ಒಂದೊಂದು ಜೋಡಿದ್ದ ಒಗದು ಹಾಕ್ಬಿಟ್ರೆ ಹಗರ್ ಹಾಕೋ ನಮಗೆ. ನೀವು ಒಗದು ಹಾಕ,
ಇಲ್ಲ.
ನನ್ನ ಕೈ ಮತ್ತೆ ಜ ಕೊಟ್ಟರೆ ಹೊಡ್ತತಿನ ಗ್ಯಾರಂಟಿ. ನೋಡ್ರಿ ಈಗ ಸಾನಿಯಾ ಅರ್ಬಿ ಎಲ್ಲ ಒಗದು ಹಾಕಿದ್ಲೆ ರೀ, ನಾ ಒಣ ಹಾಕಿದೆ. ಈಗ ಚಾಚಾರ ಮನೆಗೆ ಹೋಗೋಣ್ರಿ, ಏನು ಮಾಡತ್ತಾರ ನೋಡೋಣ್ರಿ. ಮೆಹಂದಿ ಕಾಯ್ वाओ देख कितना अच्छा लगाई थी मैं. क्या मत सब भी खराब कर ले.